Hi guys, so last time Mokshi ನನಗೆ ಸರ್ಪ್ರೈಸ್ ಕೊಟ್ಟಿದ್ಲು. ಇವತ್ತು ಯುಗಾದಿ ಹಬ್ಬ. ಭರತ್ ಮನೇಲಿ ಊಟ ಮಾಡ್ಕೊಂಡು ಇವಾಗ ತಾನೇ ಬಂದ್ವಿ. ಆಕ್ಚುಲಿ ಡಾನ್ಸ್ ಪ್ರಾಕ್ಟೀಸ್ ಹೋಗ್ಬೇಕಿತ್ತು, ಅದು ಕ್ಯಾನ್ಸಲ್ ಆಗಿದೆ. ಸೊ ಮೋಕ್ಷಿ ಮನೆಗೆ ಹೋಗಿ ಸರ್ಪ್ರೈಸ್ ಕೊಡೋಣ. ಇವಾಗ ತಾನೇ ಭರತ್ ಮೋಕ್ಷಿ ಹತ್ರ ಮಾತಾಡ್ದ ವಿಶ್ ಮಾಡಕ್ಕಂತ. ಮನೇಲಿದ್ದಾಳೆ, ಹೋಗಿ ಸರ್ಪ್ರೈಸ್ ಕೊಡೋಣ. ಯಾ, ಸೊ ನಾವು ರೀಚ್ ಆದ್ವಿ, ಬಟ್ ಅವಳ ಮನೆಯಿಂದ ಒಂದು ಸ್ವಲ್ಪ ದೂರ ಕಾರ್ ಪಾರ್ಕ್ ಮಾಡ್ತಾ ಇದ್ವಿ. Let's go. ಇವ್ರು ಭಾರ್ಗವಿ ಅಂತ, Mokshitha designer.
ಏನಾಯ್ತು? ಯಾರೋ ಬಂದಿದ್ದಾರೆ. ಗಡ್ಡ ಎಲ್ಲ ಇದೆ, ಯಾರಿದು? ಯಾರಿದು? ಆ?
ಇವಾಗ ಹೋದ್ರೆ ಆಗ್ಲೇ ಮಾಡ್ಕೊಂಡ್ಬಿಟ್ರೆ.
ಏ, ಇದು ಅಂಕೇಶ್ ಅಲ್ಲ, ಇದು ಅಂಕೇಶ್ ಅಲ್ಲ.
ನಾನೇ ಸರಿ.
ಅಲ್ಲ.
Happy Ugadi.
Happy Ugadi Aishu.
ಅಯ್ಯೋ, ಹೆಂಗೆ ನಾವು ಅವಾಗ ನಾವು ನೀವು ಸರ್ಪ್ರೈಸ್ ಕೊಡಿ ಹಬ್ಬದ ದಿನ.
ತುಂಬಾ ಖುಷಿ ಆಯ್ತು ಅಶೋಕ್.
ಹೆಂಗೆ ಸರ್ಪ್ರೈಸ್?
Welcome.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.